ವೀಕ್ಷಕರೇ, ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ಮೊಳಕಾಲ್ಮೂರು ಪಟ್ಟಣ ಪಂಚಾಯಿತಿಯಲ್ಲಿ ಪೌರಕಾರ್ಮಿಕರ ದಿನಾಚರಣೆ ಆಚರಿಸಲಾಯಿತು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಲೀಲಾವತಿ ಪಿ ಆರ್ ಸಿದ್ದಣ್ಣರವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಪುರಸಭೆ ಕಾರ್ಮಿಕರನ್ನು ಗೌರವಯುತವಾಗಿ ಸನ್ಮಾನ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಪೂರ್ಣಾರ್ಥ ತಂದುಕೊಟ್ಟರು. ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಲೀಲಾವತಿ ಸಿದ್ದಣ್ಣರವರು ಸೇರಿದಂತೆ ಉಪಾಧ್ಯಕ್ಷರಾದ ಕೆ ತಿಪ್ಪೇಸ್ವಾಮಿ, ಮುಖ್ಯಾಧಿಕಾರಿಗಳಾದ ಪಿ ಪಾಲಯ್ಯ, ಮಾಜಿ ಉಪಾಧ್ಯಕ್ಷರಾದ T T Ravikumar, B N Manjanna, Shubha, Prithviraj, ಸದಸ್ಯರುಗಳಾದ ರೂಪಾ ವಿನಯಕುಮಾರ್, ನಾಮನಿರ್ದೇಶಿತ ಸದಸ್ಯರಾದ ಜಿ ಪ್ರಕಾಶ್, ದೇವದಾಸ್, ಮಹಮ್ಮದ್ ಒಬೇದುಲ್ಲಾ, ಪಟ್ಟಣ ಪಂಚಾಯಿತಿ ಆರೋಗ್ಯ ನಿರೀಕ್ಷಕರಾದ ಶ್ರೀನಿವಾಸ್, ಕಂದಾಯ ನಿರೀಕ್ಷಕರಾದ ಎನ್ ದೇವೇಂದ್ರಪ್ಪ, ಪಶುಸಂಗೋಪನೆ ಇಲಾಖೆಯ ಸಹಾಯಕ ನಿರ್ದೇಶಕರಾದ ರಂಗಪ್ಪ ಹಾಗೂ ಸಿಬ್ಬಂದಿಗಳಾದ ಪೆನ್ನಬಳೇಶ್, ಕೃಷ್ಣಮೂರ್ತಿ, ಅಕ್ರಮ್, ಕಾವೇರಿ ಹಾಗೂ ಪೌರಕಾರ್ಮಿಕ ಮುಖಂಡರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನುದ್ದೇಶಿಸಿ ಜಿ ಪ್ರಕಾಶ್ ಸೇರಿದಂತೆ ಇತರರು ಮಾತನಾಡಿದರು. ವರದಿಗಾರರು ಸೋಮಶೇಖರ್ ಭಟ್ರಳ್ಳಿ. ಇದು Garuda News, ನಾನು ಮಲ್ಲೇಶ್ ಕಮತೂರು.
ಇವತ್ತು ಪ್ರತಿ ನಗರವನ್ನ, ಪ್ರತಿ ಮಹಾನಗರಗಳನ್ನ, ಗ್ರಾಮ ಹಳ್ಳಿಗಳನ್ನ, ಪಟ್ಟಣಗಳನ್ನ ಇವತ್ತು ಸ್ವಚ್ಛವಾಗಿಟ್ಟು ಇಲ್ಲಿನ ವಾಸ ಮಾಡ್ತಕ್ಕಂಥ ಪ್ರಜೆಗಳಿಗೆ ಉತ್ತಮ ವಾತಾವರಣವನ್ನ ಕಲ್ಪಿಸಿಕೊಡ್ತಕ್ಕಂಥ ಒಂದು ಅತಿ ದೊಡ್ಡ ಕೆಲಸವನ್ನು ನಿರ್ವಹಿಸ್ತಿದ್ದರೂ ಕೂಡ ಪೌರ ಕಾರ್ಮಿಕರ ಸಾಮಾಜಿಕ ಪರಿಸ್ಥಿತಿ, ಪೌರ ಕಾರ್ಮಿಕರ ಆರ್ಥಿಕ ಪರಿಸ್ಥಿತಿ, ಅವರ ಜೀವನಕ್ಕೆ ಇರ್ತಕ್ಕಂಥ ಭದ್ರತೆ ಯಾವುದು ಕೂಡ ಇವತ್ತು ನಮಗೆ ಕಾಣ್ತಾ ಇಲ್ಲ. ಯಾಕೆಂತಂದ್ರೆ ಇವತ್ತು ಸ್ವಚ್ಛ ಭಾರತ ಯೋಜನೆ ಜಾರಿಗೆ ಬಂತು. ಸ್ವಚ್ಛ ಭಾರತ್ ಅಂತ ಹೇಳ್ಬಿಟ್ಟು ಕೋಟಿ ಲಕ್ಷ ಲಕ್ಷ ಕೋಟಿ ಸ್ವಚ್ಛ ಭಾರತಕ್ಕೆ ದುಡ್ಡಿಗೆ ದುಡ್ಡು ಖರ್ಚಾಯಿತು ಬರೀ ಅಡ್ವರ್ಟೈಸ್ಮೆಂಟ್ಗೆ. ಸ್ವತಂತ್ರ ದಿನಾಚರಣೆ ಬಂದ್ರೆ, ಅಕ್ಟೋಬರ್ ಗಾಂಧಿ ಜಯಂತಿ ಜಯಣ ಬಂದ್ರೆ, ಸ್ವಚ್ಛ ಭಾರತ ದಿವಸ ಬಂದ್ರೆ ಪರ ಕ್ಯಾಮ್ರಾಗಳಿಗೆ ಪೋಸ್ ಕೊಡೋದಕ್ಕೋಸ್ಕರವಾಗಿ ಕಸಬರಿಕೆಗಳನ್ನ ಇಟ್ಕೊಂಡು ಕ್ಯಾಮ್ರಾದವರು, ಪತ್ರಿಕೆರು, ಮಾಧ್ಯಮಗಳು ಹೋದ ತಕ್ಷಣ ಕಸಬರಿಕೆನ ಬಿಸಾಕಿ ಹೋಗ್ತಕ್ಕಂಥ ರಾಜಕಾರಣಿಗಳಿಂದ, ಜನಗಳಿಂದ ಈ ದೇಶ ಸ್ವಚ್ಛ ಯಾವತ್ತೂ ಆಗೋದಿಲ್ಲ. ಇವತ್ತು ಈ ದೇಶ ಸ್ವಚ್ಛವಾಗಿದ್ರೆ ಅದಕ್ಕೆ ಪೌರ ಕಾರ್ಮಿಕರ ಕಾರಣ, ಈ ದೇಶ ಆರೋಗ್ಯವಾಗಿದ್ರೆ ಅದಕ್ಕೆ ಪೌರ ಕಾರ್ಮಿಕರ ಕಾರಣ. ಯಾಕಂದ್ರೆ ತಮ್ಮ ಜೀವನವನ್ನ ಮುಡಿಪಾಗಿಟ್ಟು ತಮ್ಮ ಪ್ರಾಣ ಹೋಗುತ್ತೆ, ಕಾಯಿಲೆಗಳು ಬರ್ತವೆ ಅಂತ ಗೊತ್ತಿದ್ದರೂ ಸಮೇತವಾಗಿ ಕರೋನಾದಂತಹ ಅತಿ ದೊಡ್ಡ ರೋಗವನ್ನ ಈ ದೇಶದಿಂದ ಓಡಿಸಿರ್ತಕ್ಕಂಥವ್ರು, ಈ ಪ್ರಪಂಚದಿಂದ ಓಡಿಸಿರ್ತಕ್ಕಂಥ ಅತಿ ದೊಡ್ಡ ವೈದ್ಯರು ಯಾರಾದ್ರೂ ಇದ್ರೆ ಅದು ಪೌರ ಕಾರ್ಮಿಕರು ಅಂತಕ್ಕಂಥ ಮಾತನ್ನ ನಾವು ಎದೆ ತಟ್ಟಿ ಹೇಳ್ಕೋಬಹುದು ಸ್ನೇಹಿತರೆ. ಅದೇ ರೀತಿಯಾಗಿ ಬಸವಲಿಂಗಪ್ಪನವರು ಮಂತ್ರಿಯಾಗಿದ್ದ ಕರ್ನಾಟಕ ರಾಜ್ಯದಲ್ಲಿ ಮಲ ಬರ್ತಕ್ಕಂಥ ಅನಿಷ್ಟ ಪದ್ಧತಿಯನ್ನ, ನಿಕೃಷ್ಟ ಪದ್ಧತಿಯನ್ನ, ಅಮಾನವೀಯ ಪದ್ಧತಿಯನ್ನ ತೊಡೆದು ಹಾಕಿ ಪೌರ ಕಾರ್ಮಿಕರು ಸಮೇತವಾಗಿ ಮಾನವರು, ಅವ್ರಿಗೂ ಸಮೇತವಾಗಿ ಘನತೆ, ಗೌರವ, ಭದ್ರತೆ ಕೊಡಬೇಕು ಅಂತಕ್ಕಂಥ ಒಂದು ವಾದವನ್ನ ಮುಂದಿಟ್ಟು ಒಂದು ಕಾನೂನನ್ನ ಜಾರಿಗೆ ತಂದು ಅವರಿಗೆ ರಕ್ಷಣೆ ಕೊಟ್ಟಂತ ಕರ್ನಾಟಕ ರಾಜ್ಯದ ಮಂತ್ರಿ ಯಾರಾದರೂ ಇದ್ರೆ ಅದು ಬಸವಲಿಂಗಪ್ಪ ಅಂತಕ್ಕಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ಅವ್ರನ್ನ ಸ್ಮರಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಇವತ್ತು ಶತಶತಮಾನಗಳಿಂದ ಪರಕೆ ಹಿಡಿದು ಈ ದೇಶನ ಸ್ವಚ್ಛ ಮಾಡ್ತಕ್ಕಂಥ ಜನಾಂಗ ಒಂದೈತೆ. ಆದ್ರೆ ಇವತ್ತು ಅದೇ ಜನಾಂಗದ ಕೈಗೆ ಇವತ್ತು ಸಮೇತ ಸರ್ಕಾರದವ್ರು ಪರಕೆ ಕೊಟ್ಕೊಂಡು ಹಂಗೆ ಆ ಜನಾಂಗನ ಕಂಟಿನ್ಯೂಸ್ ಮಾಡ್ತಾ ಇದ್ದಾರೆ. ಇದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಯಾಕೆಂತಂದ್ರೆ ಇವತ್ತು ನೇಮಕಾತಿ ಮಾಡ್ತಾ ಇಲ್ಲ. ಪೌರ ಕಾರ್ಮಿಕರ ನೇಮಕಾತಿಯನ್ನ ರಾಜ್ಯದಲ್ಲೆಲ್ಲ ಯಾವ ರಾಜ್ಯಗಳು ಸಮೇತವಾಗಿ ನೇರವಾಗಿ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಅದನ್ನ ಹೊರಗೆ ಹೊರಗುತ್ತಿಗೆ ಪದ್ಧತಿಯಾಗಿ ಯಾಕೆ ಕನ್ವರ್ಟ್ ಮಾಡಿದ್ರು ಅಂತಂದ್ರೆ, ಸರ್ಕಾರಿ ನೇಮಕಾತಿ ನಿಯಮಾವಳಿಗಳ ಪ್ರಕಾರ ಪ್ರತಿ ಜಾತಿ ಜನಾಂಗಕ್ಕೂ ಸಮೇತವಾಗಿ ಹುದ್ದೆಗಳು ಹಂಚಬೇಕು ನಾರ್ಮ್ಸ್ ಪ್ರಕಾರ. ಬೇರೆ ವರ್ಗದ ಜೊತೆಗೆ ಬ್ರಾಹ್ಮಣರ ಕೈ ಪರಕೆ ಕೊಡಕ್ಕಾಗುತ್ತಾ? ಇನ್ನಿತರೆ ಜನಾಂಗಕ್ಕೂ ಕೂಡ ಕಸ ಗುಡಿಸಕ್ಕಾಗುತ್ತಾ? ಸತ್ತ ದನ ಎಸ್ಸಕ್ಕಾಗುತ್ತಾ? ಚರಂಡಿ ಬಾಸಕ್ಕಾಗುತ್ತಾ? ಮಲ ಒರ್ಸಕ್ಕಾಗುತ್ತಾ? ಈ ಒಂದು ಹಿಡನ್ ಅಜೆಂಡಾ ಏನಿದೆಯಪ್ಪ ಅಂತಂದ್ರೆ ಅದಕ್ಕೆ ಹೊರಗುತ್ತಿಗೆ ಕನ್ವರ್ಟ್ ಮಾಡಿದ್ರು. ಹೊರಗುತ್ತಿಗೆಯಲ್ಲಿ ಯಾರು ಮಾಡ್ತಾ ಇದ್ದಾರೆ? ಕರ್ನಾಟಕದಲ್ಲಿ ಮಾದರು ಒಲೆರು ಈ ಕೆಲಸ ಮಾಡ್ತಾರೆ, ಪಶ್ಚಿಮ ಬಂಗಾಳದಲ್ಲಿ ಚಂಡಾಲರು ಮಾಡ್ತಾರೆ, ಮಹಾರಾಷ್ಟ್ರದಲ್ಲಿ ಮರಾರ್ ಜನ ಮಾಡ್ತಾರೆ, ಆಂಧ್ರದಲ್ಲಿ ಮಾದಿಗ ಮಾಲಗಳು ಮಾಡ್ತಾರೆ. ಈ ಜನಾಂಗಕ್ಕೆ ಸೀಮಿತವಾಗಿರ್ತಕ್ಕಂಥ ಈ ಉದ್ಯೋಗವನ್ನ ಹಿಂದೆ ಏನು ಇವತ್ತು ಮನುಧರ್ಮ ಕಾನ್ಸ್ಟಿಟ್ಯೂಷನ್ ಇತ್ತು, ಆ ಧರ್ಮದ ಪ್ರಕಾರವಾಗಿ ಈ ಹೀನಾಯವಾದ ಸಾಮಾಜಿಕ ಸ್ತರ ವಿನ್ಯಾಸದ ಕೆಳಗೆ ಅತಿ ನಿಕೃಷ್ಟವಾಗಿ ಬಾಳ್ತಕ್ಕಂಥ, ಅತಿ ಹೀನಾಯವಾಗಿರ್ತಕ್ಕಂಥ, ಬೆಳಕನ್ನೇ ಕಾಣದೇ ಇರ್ತಕ್ಕಂಥ, ಧ್ವನಿ ಇಲ್ಲದಿರ್ತಕ್ಕಂಥ ಸಮಾಜಗಳು ಏನು ಬದುಕ್ತಾ ಇದ್ವು, ಅವರಿಗೆ ಏನು ಆ ಹುದ್ದೆಯನ್ನು ಮೀಸಲು ಮಾಡಿ ಅವರಿಗೆ ಕೊಟ್ಟ ಕೊಡ್ತಾ ಇದ್ರು. ಸಂವಿಧಾನ ಜಾರಿಗೆ ಬಂದ ಮೇಲೆ ಸಮೇತವಾಗಿ ಸಂವಿಧಾನದ ಹಕ್ಕುಗಳನ್ನ ಬದಿಗೊತ್ತಿ ಇವರಿಗೆ ಸಿಗಬೇಕಾಗಿರ್ತಕ್ಕಂಥ ಸ್ವತಂತ್ರ, ಸಮಾನತೆ, ಸಹೋದರತೆ, ಭಾತೃತ್ವವನ್ನ ಕಡೆಗಣಿಸಿ ಹೊರಗುತ್ತಿಗೆ ಪದ್ಧತಿಯನ್ನ ಜಾರಿಗೆ ತಂದಿರತಕ್ಕಂಥ ವಿಚಾರ ಏನಪ್ಪಾ ಅಂದ್ರೆ, ಎರಡು ಸಾವಿರ ವರ್ಷಗಳಿಂದ ಯಾರ ಕೈಯಲ್ಲಿ ಕಸ್ಬರಿಕೆ ಇತ್ತೋ ಅದೇ ಕಸ್ಬರಿಕೆಯನ್ನ ಮುಂದುವರಿಸ್ತಕ್ಕಂಥ ಒಂದು ಷಡ್ಯಂತ್ರ ಅಂತಕ್ಕಂಥ ವಿಚಾರವನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಸ್ನೇಹಿತರೆ. ಪೌರ ಕಾರ್ಮಿಕರಿಗೆ ಸರ್ಕಾರ ಭದ್ರತೆ ಕೊಡಬೇಕು, ಅವರ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಅವರಿಗೆ ರಿಸರ್ವೇಶನ್ ಸಮೇತವಾಗಿ ಹುದ್ದೆಗಳಲ್ಲಿ, ಅಪಾಯಿಂಟ್ಮೆಂಟ್ಗಳಲ್ಲಿ ಉದ್ಯೋಗವನ್ನ ಕೊಡಬೇಕು. ಯಾಕಂದ್ರೆ ಈ ದೇಶವನ್ನ ಸ್ವಚ್ಛವಾಗಿರ್ತಕ್ಕಂಥ ಕೆಲವು ಮಹತ್ವದ ಕಾರ್ಯದಲ್ಲಿ ಅವರು ನೆರವಾಗ್ತಾ ಇರೋದ್ರಿಂದ ಸರ್ಕಾರ ವಿಶೇಷವಾಗಿರ್ತಕ್ಕಂಥ ಸವಲತ್ತುಗಳನ್ನ, ಹಕ್ಕುಗಳನ್ನ ಮತ್ತೆ ಅವರಿಗೆ ನ್ಯಾಯಯುತವಾಗಿರ್ತಕ್ಕಂಥ ಒಂದು ಸಂಬಳವನ್ನ ಅತಿ ಹೆಚ್ಚು ಮಾಡಬೇಕು ಅಂತಕ್ಕಂಥ ವಿಚಾರ ಸರ್ಕಾರ ಯಾವಾಗಲೂ ಅವ್ರ ಜೊತೆ.
ಅಂದ್ರೆ ನಾವು ಅಲ್ಲಿ ಸೇವಕರಾಗಿರ್ತೀವಿ, ಅಧಿಕಾರಿಗಳಾಗಿರ್ತೀವಿ, ಎಲ್ಲರಿಗೂ ನಾವು ಸೇವೆ ಸಲ್ಸಕ್ಕೆ ಬಂದಿರ್ತೀವಿ. ಈಗ ಸುಮ್ಮನೆ ಕೌನ್ಸಿಲರ್ ಅಂದ್ರೆ ಅಲ್ಲಿ ಬಂದು ಕೌನ್ಸಿಲರ್ ಅಂತ ಹೇಳ್ಕೊಂಡು ಏನೋ ಅಡ್ಡಾಡೋದಲ್ಲ. ಯಾಕಂದ್ರೆ ಪೌರ ಕಾರ್ಮಿಕರಿಗೆ ನಾವು ಸಾಥ್ ಕೊಡಬೇಕು. ಈಗ ಅಲ್ಲಿ ನಮ್ಮ ವಾರ್ಡಲ್ಲಾಗಲಿ ಎಲ್ಲ ಏನು ಸ್ವಚ್ಛತೆ ನಡೀತದೆ ನಾವು ಜನಗಳಿಗೆ ಹೇಳ್ಬೇಕು. ಕೆಲವೊಂದು ತಿಳಿ ಈ ಥರ ಈಗ ಅನೌನ್ಸ್ ಮಾಡ್ಕೊಂಡು ಹೋಗ್ತಿರ್ತಾರೆ, ಅವ್ರು ಮುಂದೆ ಮಾಡ್ಕೊಂಡು ಹೋಗ್ತಿರ್ತಾರೆ, ಇಲ್ಲಿ ತಂದು ರೋಡಿಗೆ ಹಾಕ್ತಿರ್ತಾರೆ.
ಅದನ್ನೆಲ್ಲ ನಾವು ಬಸ್ ಸ್ಟ್ಯಾಂಡ್ನಲ್ಲಿ ಪ್ರತಿಯೊಂದು ಯಾವುದೇ ವಿಭಾಗದಲ್ಲಿ ನಾವು ಅವ್ರಿಗೆ ಎಚ್ಚರಿಕೆ ಕೊಟ್ಟು ಅದನ್ನ ಆಮೇಲೆ ನಮ್ಮ ಕಾರ್ಮಿಕರಿಗೂ ನೋಡಪ್ಪ ಆ ಕಡೆ ಹೋಗಿಲ್ಲ ಅಂದ್ರೆ ಹೋಗ್ಬೇಕು ಅಂತ ಹೇಳ್ಬೇಕು. ಪೌರ ಕಾರ್ಮಿಕರಂದ್ರೆ ಏನು ಬರೀ ಪೌರ ಕಾರ್ಮಿಕರಲ್ಲ, ಎಲ್ಲರೂ ಬುದ್ಧಿವಂತರೇ. ಯಾಕಂದ್ರೆ ಎಲ್ಲರೂ ರಾಜ್ಯವನ್ನ ದೇಶವನ್ನ ಆಳಕ್ಕಾಗಲ್ಲ, ಎಲ್ಲರೂ ಡಾಕ್ಟರ್ ಆಗಲ್ಲ, ಎಲ್ಲರೂ ಏನು ಇಂಜಿನಿಯರ್ ಆಗಲ್ಲ. ಯಾಕಂದ್ರೆ ದೇವರು ಎಲ್ಲರಿಗೂ ಏನೇನು ಇದಂತ ಕೊಟ್ಟಿರ್ತಾರೆ. ಅದನ್ನ ನಾವು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಎಲ್ಲ ಕಾಪಾಡ್ಕೊಂಡು ನಮ್ಮ ಊರನ್ನ ಸ್ವಚ್ಛತೆಯಾಗಿ ಇಟ್ಟುಕೊಂಡು ನಮ್ಮ ಒಂದು ಮೊಳಕಾಲ್ಮೂರು ಅಂದ್ರೆ ಒಂದು ನಮ್ಮ ರಾಜ್ಯಕ್ಕೆ ಮಾದರಿಯಾಗಿ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಎಲ್ಲರ ಸಹಕಾರನೇ ಇರ್ಬೇಕು. ಅದೇ ತರ ಈಗ ನಮ್ಮ ನಮ್ಮ ಕಾರ್ಯಾಲಯದಲ್ಲಿ ಪ- ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಅವ್ರಿಗೆ ಬರ್ತಕ್ಕಂಥ ಆ, ಕಾರ್ಮಿಕರಿಗೆ ಇನ್ಸೂರೆನ್ಸ್ಗಳು ಮಾಡಿಸ್ಕೊಡ್ಬೇಕು. ಯಾಕಂದ್ರೆ.
ಹಾಕೊಂಡ್ರಿ, ಮೇಂಟೈನ್ ಮಾಡ್ರಿ, ಸ್ವಚ್ಛತೆಯನ್ನು ಕಾಪಾಡ್ಕೊಳ್ರಿ. ಯಾಕಂದ್ರೆ ಇವತ್ತು ನೀವು ಜನಗಳನ್ನ ರಕ್ಷಿಸ್ತೀರಾ, ನಿಮ್ಮನ್ನ ರಕ್ಷಿಸೋಕೆ ಯಾರು ಬರಲ್ಲ. ಯಾಕಂದ್ರೆ ನಿಮ್ಮಿಂದೆ ನಿಮ್ಮ ಕುಟುಂಬ ಇರುತ್ತೆ, ನಿಮ್ಮ ತಂದೆ ತಾಯಿಗಳಿರ್ತಾರೆ, ನಿಮ್ಮನ್ನೇ ನಂಬಿಕೊಂಡು ಜೀವನ ಮಾಡ್ತಕ್ಕಂಥ ಇರ್ತಾರೆ. ಯಾಕಂದ್ರೆ ಇವತ್ತು ನೋಡಿ, ಸೋಂಕುಗಳು, ನಿಫಾ ಸೋಂಕು ಇರ್ಬೋದು, ಡೆಂಗ್ಯೂ ಇರ್ಬೋದು, ಮಲೇರಿಯಾ ಇರ್ಬೋದು, ಸಾಕಷ್ಟು ಸೋಂಕುಗಳು ಸಹ ನಮ್ಮನ್ನು ಕಾಡ್ತಾ ಇದೆ. ಇಂಥದ್ರಲ್ಲಿ ನಿಮ್ಮನ್ನೇ ನಂಬಿಕೊಂಡು ಬದುಕ್ತಕ್ಕಂಥ ನಿಮ್ಮ ತಂದೆ ತಾಯಿಗಳಿರ್ತಾರೆ, ನಿಮ್ಮ ಮಕ್ಕಳು ಇರ್ತಾರೆ. ಹಂಗಾಗಿ ನೀವು ಸಹ ಸ್ವಚ್ಛತೆಯಿಂದ ಇರ್ಬೇಕು. ಊರನ್ನ ಅಷ್ಟೇ ಸ್ವಚ್ಛ ಮಾಡೋದಷ್ಟೇ ಅಲ್ಲ, ನೀವು ಸಹ ಸ್ವಚ್ಛತೆಯಿಂದ ಇರ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇಷ್ಟು ಮಾತನ್ನು ಅವಕಾಶ.